Karnataka S L C revaluation ಹಾಕಲು S L C revaluation twenty twenty five ಅಂತ ಸರ್ಚ್ ಮಾಡಿ. ಅದರಲ್ಲಿ ಫಸ್ಟ್ ವೆಬ್ಸೈಟ್ ಬರುತ್ತೆ, ಓಪನ್ ಮಾಡಿ. ಅಲ್ಲಿ ಓಪನ್ ಮಾಡಿದಾಗ ನಿಮಗೆ ಅಲ್ಲಿ ಡೀಟೇಲ್ಸ್ ಶೋ ಆಗುತ್ತೆ. Commencement of receiving online application ಅಂತ ಯಾವತ್ತಂತ. ಫೋಟೋ ಕಾಪಿಗೆ ಎರಡರಿಂದ ಸ್ಟಾರ್ಟ್ ಆಗಿದೆ, ಏಳನೇ ತಾರೀಕು ಅಂದರೆ ಇವತ್ತು ಲಾಸ್ಟ್ ಡೇಟು. ಸೊ ಆನ್ಲೈನ್ ರೀಟೋಟಲಿಂಗಿಗೆ ನಾಲ್ಕನೇ ತಾರೀಕಿಗೆ ಓಪನ್ ಆಗಿದೆ, ಹನ್ನೊಂದು ಲಾಸ್ಟ್ ಡೇಟು. ರಿವ್ಯಾಲ್ಯೂಯೇಷನಿಗೆ ನಾಲ್ಕಕ್ಕೆ ಓಪನ್ ಆಗಿದೆ, ಹನ್ನೊಂದನೇ ತಾರೀಕು ಲಾಸ್ಟ್ ಡೇಟು. ನೀವು ಅಪ್ಲೈ ಮಾಡಲಿಕ್ಕೆ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೈ ಫಾರ್ ಫೋಟೋ ಕಾಪಿ ಕೊಟ್ಟರೆ ಫೋಟೋ ಕಾಪಿ ಬರುತ್ತೆ, ಅಪ್ಲೈ ಮಾಡ್ಬೋದು. ರೀಟೋಟಲಿಂಗಲ್ಲಿ ರೀಟೋಟಲಿಂಗ್ ಅಪ್ಲೈ ಮಾಡ್ಬೋದು. ರಿವ್ಯಾಲ್ಯೂಯೇಷನ್ ಅಂದರೆ ರಿವ್ಯಾಲ್ಯೂಯೇಷನ್ ಹಾಕಲಿಕ್ಕೆ. ಆಮೇಲೆ ಇಲ್ಲಿ ಡೌನ್ಲೋಡ್ ಫೋಟೋ ಕಾಪಿ ಅಂತಿದೆ, ಅಂದರೆ ನೀವು ಆಲ್ರೆಡಿ ಫೋಟೋ ಕಾಪಿಗೆ ಅಪ್ಲೈ ಮಾಡಿದರೆ ಅದನ್ನು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿದರೆ ರಿಜಿಸ್ಟರ್ ನಂಬರ್ ಅದೇ ತೋರುತ್ತೆ. ಆಮೇಲೆ ಗೆಟ್ ಒ ಟಿ ಪಿ ಕೊಟ್ಟರೆ ಆಯಿತು. ಇಲ್ಲಿ how to apply ಅಂತ ಹೇಳಿ ಒಂದು ಫಾರ್ಮೆಟ್ ಇದೆ, ಸೊ ನೀವು ಅದನ್ನ ಚೆಕ್ ಮಾಡ್ಕೊಳ್ಬೋದು. ಆನ್ಲೈನ್ ಅಪ್ಲಿಕೇಶನಿಗೆ ಹೋದರೆ ತೋರಿಸುತ್ತೆ. ಇಲ್ಲಿ ಸ್ಟೇಟಸ್ ನೋಡಲಿಕ್ಕೆ ಸಹ ಹಾಗೆ ಅಪ್ಲಿಕೇಶನ್ ನಂಬರ್ ಹಾಕಿ ಸಬ್ಮಿಟ್ ಮಾಡಿದರೆ ಆಯಿತು.